ಬಿಗ್ ಬಾಸ್ ಮನೆಯಲ್ಲಿ ಅಣ್ಣ ಅನ್ನೋ ಪದ ತೀವ್ರವಾಗಿ ದುರುಪಯೋಗ ಆಗ್ತಾ ಇದೆ ಅಂತ ಈಗ ಎಲ್ಲೆಡೆ ಹೇಳಿಕೆಯೊಂದು ವೈರಲ್ ಆಗ್ತಾ ಇದೆ. ಇಷ್ಟಲ್ಲದೆ ಈ ಒಂದು ಪ್ರಕರಣ ತೀವ್ರ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ರಾಶಿಕಾ ಸೂರಜ್ ಅವರನ್ನ ಅಣ್ಣ ಎನ್ನುವುದು ಮತ್ತು ಕಾವ್ಯ ಗಿಲ್ಲಿಯನ್ನ ಅಣಕಿಸಲು ಈ ಪದ ಬಳಸ್ತಾ ಇರುವುದು ಈ ಪವಿತ್ರ ಸಂಬಂಧದ ಮಹತ್ವವನ್ನ ಕಡಿಮೆ ಮಾಡ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವೀಕ್ಷಕರು ಸ್ಪರ್ಧಿಗಳ ಇಂತಹ ವರ್ತನೆಗೆ ಆಕ್ರೋಶ ವ್ಯಕ್ತಪಡಿಸಿದ್ದು, ಪದದ ಬಳಕೆಯಲ್ಲಿ ಎಚ್ಚರಿಕೆ ಅಗತ್ಯ ಅಂತ ಒತ್ತಾಯಿಸ್ತಾ ಇದ್ದಾರೆ. ಅಣ್ಣ ಎಂಬ ಪದ ಸಾಕಷ್ಟು ದೊಡ್ಡದು, ಇದಕ್ಕೆ ಅದರದ್ದೇ ಆದ ಭಾವನೆ ಇದೆ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿ ಈ ಪದವನ್ನ ಬೇಕಾಬಿಟ್ಟಿ ಬಳಕೆ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕರು ಇದನ್ನ ಖಂಡಿಸಿದ್ದಾರೆ. ರಾಶಿಕಾ ಅವರು ಸೂರಜ್ ಜೊತೆ ಇಷ್ಟು ದಿನ ಆಪ್ತವಾಗಿದ್ರು, ಈಗ ಅವರು ಸೂರಜ್ನ ಅಣ್ಣ ಅಂತ ಕರೀತಾ ಇದ್ದಾರೆ. ಕಾವ್ಯ ಕೂಡ ಮನಸ್ಸಿಗೆ ಬಂದಾಗ ಗಿಲ್ಲಿಯನ್ನ ಅಣ್ಣ ಅಂತ ಕರೀತಾ ಇದ್ದಾರೆ. ಇದು ಚರ್ಚೆಗೆ ಗ್ರಾಸ ಆಗಿದ್ದು, ರಾಶಿಕಾ ಹಾಗೂ ಸೂರಜ್ ಮಾತುಕತೆ, ರಾಶಿಕಾ ಹಾಗೂ ಸೂರಜ್ ಮಧ್ಯೆ ಆಪ್ತತೆ ಬೆಳೆದಿದೆ. ನಾವಿಬ್ರು ಲವರ್ಸ್ ಅಲ್ಲ ಎಂದು ಅವರು ಅನೇಕ ಬಾರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದ್ರೆ ಒಂದು ಬಾಂಧವ್ಯ ಅಂತೂ ಇದ್ದೇ ಇದೆ. ಈಗ ರಾಶಿಕಾ ಅವರು ಸೂರಜ್ಗೆ ಅಣ್ಣ ಪದ ಬಳಕೆ ಮಾಡಿದ್ದಾರೆ. ಆಗಲ್ಲ ಬ್ರೋ ಎಂದು ಸೂರಜ್ನ ಕರೆದಿದ್ದಾರೆ. ಸೂರಜ್ ಎಂದು ಕರೆಯುವುದಕ್ಕಿಂತ ಬ್ರೋನೇ ಚೆನ್ನಾಗಿ ಕಾಣ್ತಾ ಇದೆ. ಸೂರಜ್ ಅನ್ನ ಇನ್ಮೇಲೆ ನಾನು ರಾಶಿಕಾ ಹೀಗೆ ಕರೆಯೋದು ಎಂದು ಸೂರಜ್ ಅವರಿಗೆ ರಾಶಿಕಾ ತಿಳಿಸಿದ್ದಾರೆ. ನನ್ನ ಬಳಿ ಮಾತನಾಡಬೇಡ ಎಂದು ಸೂರಜ್ ತಿಳಿಸಿದ್ದಾರೆ. ನೀನ್ಯಾಕೆ ಅಷ್ಟೊಂದು ಉರ್ಕೊಳ್ತಾ ಇದೀಯಾ ಅಂತ ಸೂರಜ್ ಬಳಿ ರಾಶಿಕಾ ಕೇಳಿದ್ದಾರೆ. ಗಿಲ್ಲಿ ಹಾಗೂ ಕಾವ್ಯ ಮಧ್ಯೆ ಕೂಡ ಒಳ್ಳೆಯ ಬಾಂಧವ್ಯ ಇದೆ, ಆದ್ರೆ ಇತ್ತೀಚೆಗೆ ಅದು ಹಾಳಾಗ್ತಾ ಇದೆ. ಕಾವ್ಯ ಅವರು ಗಿಲ್ಲಿಗೆ ಉರಿಸ್ಬೇಕು ಎಂಬ ನಿರ್ಧಾರಕ್ಕೆ ಬಂದಾಗ್ಲೆಲ್ಲ ಬೇಕಂತಲೇ ಗಿಲ್ಲಿಗೆ ಅಣ್ಣ ಅಂತ ಕರೀತಾ ಇದ್ದಾರೆ. ಇದರಿಂದ ಗಿಲ್ಲಿ ಮತ್ತಷ್ಟು ಸಿಟ್ಟಿಗೆ ಒಳಗಾಗ್ತಾ ಇದ್ದಾರೆ. ಅಣ್ಣ ಪದವನ್ನ ಕಾವ್ಯ ಅವರು ಅಸ್ತ್ರವಾಗಿ ಬಳಕೆ ಮಾಡಿಕೊಂಡಂತೆ ಕಾಣಿಸ್ತಾ ಇದೆ. ಇನ್ನ ಒಂದು ಎಪಿಸೋಡ್ ನಲ್ಲಿ ಮೊದಲೇ ಸಿಟ್ಟಿಗೆ ಒಳಗಾಗಿದ್ದ ಗಿಲ್ಲಿ ಅವರನ್ನ ಪದೇ ಪದೇ ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಕಾವ್ಯ ಮಾಡಿದ್ದಾರೆ.